ಇಲ್ಲಿ ಎಲ್ಲ ಸದಸ್ಯರು ಸೇರಿ ಚಿಕ್ಕಬಳ್ಳಾಪುರ ನಗರ ಅಭಿವೃದ್ಧಿ ಬಗ್ಗೆ ಎಲ್ಲ ಚರ್ಚಿಸಲಾಯಿತು. ಇವತ್ತೇನು ಯು ಜಿ ಡಿ ಸಮಸ್ಯೆ ಬಗ್ಗೆ ಸಾಕಷ್ಟು ವಾರ್ಡ್ಗಳಲ್ಲಿ ಏನು ಮಳೆ ಬಂದಾಗ ಯು ಜಿ ಡಿ ಸಮಸ್ಯೆ ಇತ್ತು, ಅದ್ರ ಬಗ್ಗೆ ಚರ್ಚಿಸಲಾಯಿತು. ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಹೇಳಿ ಇಮಿಡಿಯೇಟ್ ಅದು ಶಿಲ್ಟ್ ತೆಗೆದು ಅದು ಸಾರ್ವಜನಿಕರಿಗೆ ತೊಂದರೆ ಆಗದಿದ್ದಂಗೆ ಒಂದು ಸೂಚನೆ ಕೊಡಲಾಯಿತು. ಮತ್ತು ಜಕ್ಕಲಮಡುಗು ಡ್ಯಾಮ್ ವಿಚಾರವಾಗಿ ಚರ್ಚೆ ಆಯಿತು. ಮತ್ತು ಚಿಕ್ಕಬಳ್ಳಾಪುರ ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ಕುಡಿಯೋ ನೀರಿನ ಏನೋ ಒಂದು ಟೆಂಡರ್ ಕರೆಯಲಾಗಿತ್ತು. ಅತಿ ಶೀಘ್ರದಲ್ಲಿ ಗುದ್ಲಿ ಪೂಜೆ ಮಾಡಿ ಅದು ಕಾಮಗಾರಿ ಪ್ರಾರಂಭ ಮಾಡಬೇಕಂತೇಳಿ ಚರ್ಚೆ ಆಯಿತು. ಇನ್ನು ಹಲವಾರು ವಾರ್ಡ್ಗಳಲ್ಲಿ ಏನೇನು ಸದಸ್ಯರುಗಳು ಸಣ್ಣ ಪುಟ್ಟ ಸಮಸ್ಯೆಗಳಿತ್ತು ಅದನ್ನೆಲ್ಲ ಸಭೆಯ ಗಮನಕ್ಕೆ ತಂದು ತಂದು ಕೊಟ್ಟಿದ್ದಾರೆ. ಅದನ್ನೆಲ್ಲ ಸಂಬಂಧಪಟ್ಟವ್ರಿಗೆ ಈ ಕೂಡಲೇ ಎಲ್ಲ ಕ್ಲಿಯರ್ ಮಾಡಬೇಕಂತೇಳಿ ಸೂಚನೆಯನ್ನು ಕೊಡಲಾಯಿತು. ಮತ್ತು ರಾಜಕಾಲುವೆಗಳು ನಮ್ಮಲ್ಲಿ ನಗರದಲ್ಲಿ ಸುಮಾರು ರಾಜಕಾಲುವೆಗಳು ಹಾದು ಹೋಗ್ತಾ ಇದೆ. ಅದು ಎಲ್ಲೆಲ್ಲಿ ಶಿಲ್ಟ್ ಫಾರ್ಮ್ ಆಗಿದೆ ಸದಸ್ಯರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದು ಕೂಡ ಹಂತ ಹಂತವಾಗಿ ಈ ಎಮರ್ಜೆನ್ಸಿಯಾಗಿ ಎಲ್ಲ ಕ್ಲಿಯರ್ ಮಾಡೋದಕ್ಕೆ ಒಂದು ಇಂಜಿನಿಯರ್ಗೆ ಡೈರೆಕ್ಷನ್ ಕೊಟ್ಟಲಾಗಿದೆ. ಅದು ಕೂಡ ಅತಿ ಬೇಗ ಕ್ಲಿಯರ್ ಮಾಡಲಾಗಿದೆ.
ಪ್ರಮುಖವಾಗಿ ಏನೇನು ನಿರ್ಣಯಗಳು ತೆಗೆದುಕೊಂಡ್ರು? ಪ್ರಮುಖವಾಗಿ ಏನೆಲ್ಲ ನಿರ್ಣಯಗಳು ತೆಗೆದುಕೊಂಡ್ರು?
ಪ್ರಮುಖವಾಗಿ ಏನಿಲ್ಲ, ಜಕ್ಕಲ್ ಮಡಗೋದು ಒಂದು ಪ್ರಮುಖ ಇದು ಕುಡಿಯೋ ನೀರಿನ ವಿಚಾರ ಇರೋದ್ರಿಂದ ಮೂವತ್ತೊಂದು ವಾರ್ಡ್ಗೂ ಅವಶ್ಯಕತೆ ಇರೋದು, ಮತ್ತೆ ಒಳಚರಂಡಿದು ಆಗ್ಬೋದು. ತಿರ್ಗಾ ಮತ್ತೆ ನಮಗೆ ರಸ್ತೆಗಳು ಒಂದಷ್ಟು ಇದೆ, ಅದು ಬಗ್ಗೆ ಚರ್ಚೆ ಎಲ್ಲ ನಡೆಯಿತು.
ಬೀತಾಗ್ಲಿಗೂ.
ಸರ್, ಇದು ಪ್ರಮುಖ ವಿಚಾರ. ನಾನು ಏನು ಸತ್ಯಸಾಯಿ ಗ್ರಾಮದಲ್ಲಿ ಏನು ಇಡೀ ದೇಶದಲ್ಲೇ ಉಚಿತವಾಗಿ ಸೇವೆ ಕೊಡ್ತಕ್ಕಂಥ ಏಕೈಕ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಇರೋದು. ಅವರು ಒಂದು ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳಿಗೆ ಕುಡಿಯೋ ನೀರಿನ ವಿಚಾರವಾಗಿ ಒಂದು ಮನವಿ ಮಾಡಿಕೊಂಡಿದ್ರು. ಆ ವಿಚಾರವಾಗಿ ಎಲ್ಲ ಸದಸ್ಯರಲ್ಲೂ ನಾನೊಂದು ಮನವಿ ಮಾಡಿಕೊಂಡೆ, ಅವ್ರಿಗೆ ಕುಡಿಯೋ ನೀರಿನ ಒಂದು ಒಂದು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ತಾವೇ ನೋಡ್ದಂಗೆ ಯಾವ ಸದಸ್ಯರು ವಿಚಾರವನ್ನು ಚರ್ಚೆ ಮಾಡೋದು. ಏನಂದರೆ, ಈ ಚಿಕ್ಕಬಳ್ಳಾಪುರ ನಗರದಲ್ಲಿ ಸಾವಿರಾರು ಜನ ಹೋಗಿ ಅಲ್ಲಿ ಉಚಿತವಾಗಿ ಸೇವೆ ತೆಗೆದುಕೊತಾ ಇದ್ದಾರೆ. ಮೆಡಿಸಿನ್ಸು ಪ್ರತಿನಿತ್ಯ ಸಾವಿರಾರು ಜನ ಕೊಡ್ತಾ ಇದ್ದಾರೆ. ನಾವೊಂದು ಕುಡಿಯೋ ನೀರು ಕೊಟ್ಟಿದ್ದೇ ಆದಲ್ಲಿ ಅವ್ರಿಗೊಂದು ನೀರಿನ ಸಮಸ್ಯೆ ಒಂದು ಬಗೆಹರಿಯುತ್ತೆ ಅಂತ ಹೇಳ್ಬಿಟ್ಟು ಆ ದೃಷ್ಟಿಯಿಂದ ಅದು ನಮ್ಮ ಭಾಗದಲ್ಲೇ ಇರೋದ್ರಿಂದ ಒಂದು ಸದಸ್ಯರಲ್ಲಿ ಮನವಿ ಮಾಡಿಕೊಂಡೆ. ಇನ್ನೊಂದು ಬಾರಿ ಮನೆ ಮನವಿ ಮಾಡ್ಕೊಡ್ತೀನಿ. ಅವ್ರಿಗೆ ಕುಡಿಯೋ ನೀರು ಕೊಟ್ಟಿದ್ದೇ ಆದಲ್ಲಿ ಒಂದು ಅವ್ರಿಗೂ ಕೂಡ ರೋಗಿಗಳು, ನಮ್ಮ ರೋಗಿಗಳಿಗೆ ಒಂದು ನೀರು ಸೇವೆ ಅನ್ನು ಮಾಡಿಕೊಟ್ಟಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಚರ್ಚೆ. ಬೋರ್ವೆಲ್ಗಳಿದ್ದಾವೆ, ಅದು ನೂರ ನಲವತ್ತಕ್ಕೂ ಹೆಚ್ಚು ಬೋರ್ವೆಲ್ ರನ್ನಿಂಗ್ನಲ್ಲಿದೆ. ಯಾವ್ದ್ಯಾವ್ದು ಪ್ರಾಬ್ಲಮ್ ಆಗಿ ನಿಂತೋಗಿದೋ ಆ ಬೋರ್ವೆಲ್ ಇರತಕ್ಕಂಥ ಮೀಟರ್ ಶಿಫ್ಟಿಂಗ್ ಮಾಡಿ ನಾವು ಓಡಿಸ್ತಾ ಇದ್ವಿ. ಅದು ಏನಂದರೆ ನಮ್ಗೆ ಶಿಫ್ಟಿಂಗ್ ಹಾಂ
ಬಟ್ ಈಗ ಬೆಸ್ಕಾಂನವರು ಡಿಸ್ಕನೆಕ್ಟ್ ಮಾಡ್ಬೇಕಾದ್ರೆ ಅದನ್ನೆಲ್ಲ ಅದು ಟ್ರೈನ್ ಹಾಕ್ಬೇಕು, ಇದು ಮಾಡ್ಬೇಕಾದ್ರೆ ಅದು ನೀವು ಅಕ್ರಮ ಸಂಪರ್ಕ ತಗೊಂಡ್ತಾನೆ ಅವೆಲ್ಲ ಆಗ್ತದೆ.
ಹೌದೌದು ಇಲ್ಲ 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 ನಮ್ಮದು ಬೇರೆ ಕಡೆ ಸ್ಟಾಪ್ ಆಗಿರುತ್ತಲ್ಲ, ಆದರೂ ಅಲ್ಲಿ ಮೀಟ್ರ್ ಇರುತ್ತಲ್ಲ, ಆ ಮೀಟ್ರನ್ನ ತೊಗೊಂಬಂದು ಹೊಸ ಬೋರ್ವೆಲ್ ಶಿಫ್ಟಿಂಗ್ ಮಾಡಿರ್ತೀವಿ. ಆ ಶಿಫ್ಟಿಂಗ್ ಮಾಡಿಸಿ ಬೋರ್ವೆಲ್ ರನ್ ಮಾಡ್ತಾ ಇದ್ವಿ. ಇನ್ನೂ ಒಂದು ಹದಿನೈದಕ್ಕೂ ಹೆಚ್ಚು ಬೋರ್ವೆಲ್ಗಳು
ಮತ್ತೆ ಯಾಕೆ ಬೆಸ್ಕಾಂ ಡಿಸ್ಕನೆಕ್ಟ್ ಮಾಡೋದು?
ಇಲ್ಲ, ಅವರು ಏನಂದ್ರೆ ಬೆಸ್ಕಾಂಗೆ ಪವರ್ಗೆ ಹಣ ತುಂಬಬೇಕು ಅಂತ ಹೇಳ್ಬಿಟ್ಟು ಅವ್ರು ಒಂದು ಎಸ್ಟಿಮೇಟ್ ಕೊಟ್ಟಿರ್ತಾರೆ. ನಾವು ಹಣ ತುಂಬಬೇಕು. ಏನಂದ್ರೆ ಈಗಿರ್ತಕ್ಕಂಥ ಸನ್ನಿವೇಶದಲ್ಲಿ ನಮಗೆ ಅನುದಾನ ಕೊರತೆ ಇದೆ, ಇದು ನಾನು ಒಪ್ಕೊಂತೀನಿ. ಯಾಕಂದ್ರೆ ಅನುದಾನ ಇಲ್ಲ ಅಂದ್ರೆ ನಗರ ಅಭಿವೃದ್ಧಿ ಮಾಡ್ಲಿಕ್ಕಾಗಲ್ಲ. ನಮ್ಮಲ್ಲಿ ಏನು ಸಣ್ಣ ಪ್ರಮಾಣದಲ್ಲಿ ತೆರಿಗೆ ಬರ್ತೈತೆ, ಅದ್ರ ಮುಖಾಂತರ ಆಫೀಸ್ ಮೇಂಟೆನೆನ್ಸ್ ಇರ್ತೈತೆ, ಅದು ಉಳಿದಿದ್ದು ನಾವು ಕಾಮಗಾರಿಗಳು ತೆಗೆದುಕೊಬೇಕಾಗುತ್ತೆ. ಇವತ್ತು ಒಂದು ಅರವತ್ತಕ್ಕೂ ಅರವತ್ತೇಳು ಲಕ್ಷ ಏನೋ ಎಸ್ಟಿಮೇಟ್ ಕೊಟ್ಟಿದ್ದಾರೆ. ಅದು ಹಣ ತುಂಬಿದ್ರೆ ನಾವು ಅಷ್ಟು ತುಂಬಕ್ಕಾಗಲ್ಲ, ಬರೀ ಮೀಟರ್ ಚಾರ್ಜಸ್ ಮಾತ್ರ ಒಂದು ಅರವತ್ತು ಸಾವಿರ ಕಟ್ತೀವಿ ಅಂತ ಹೇಳ್ತಾ ಇದ್ವಿ. ಅದಕ್ಕೋಸ್ಕರ ಅವ್ರಿಗೂ ಕೂಡ ನಾವು ಮನವಿ ಮಾಡ್ಕೊಂಡಿದ್ವಿ. ಬೆಸ್ಕಾಂ ಅವರು ನಮಗೆ ಒಂದು ಕೋಆಪರೇಷನ್ ಕೊಟ್ಟರೆ ನಾವು ನಗರ ಜನಕ್ಕೆ ನೀರಿನ ಸಮಸ್ಯೆ ಇಲ್ಲ, ಹಂಚಿಕೆ ಸಮಸ್ಯೆ ಮಾತ್ರ ಇರೋದು ನಮ್ಮಲ್ಲಿ. ಚಿಕ್ಕಬಳ್ಳಾಪುರ ನಗರದಲ್ಲಿ ಇವತ್ತೆಷ್ಟು ಪಾಪ್ಯುಲೇಷನ್ ಇದೆ, ಇನ್ನು ಎರಡು ಡಬಲ್ ಆದ್ರೂ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಇಲ್ಲ.
ಸರ್, ನಗರಸಭೆಗೆ ಆದಾಯ ಬರ್ಬೇಕಂತಾನೆ ಅಲ್ವಾ ಸರ್ ನಗರಸಭಾ ಆಸ್ತಿಗಳನ್ನ, ಅಂಗಡಿಗಳನ್ನ ಹರಾಜು ಪ್ರಕ್ರಿಯೆ ಮಾಡಿದೆ, ಅದು ಎಲ್ಲಿವರೆಗೂ ಬಂತು, ಎಷ್ಟು ಆದಾಯ ಬಂದಿದೆ?
ಸರಿ ಸರ್, ಈಗ ತಮಗೆ ಗೊತ್ತಿದೆ, ತಮ್ಮ ತಾವು ಕೂಡ ಭಾಗಿಯಾಗಿದ್ರೆ ಅವತ್ತು ಏನು ಹರಾಜದಲ್ಲಿ ಇವತ್ತಿಗೆ ಮೂರು ತಿಂಗಳಾಗಬೇಕಾಗಿತ್ತು ಬಾಡಿಗೆ ನಾವು ತೆಗೆದುಕೊಂಡು ಸುಮಾರು ಹದಿನಾರು ಲಕ್ಷ ಐವತ್ತು ಸಾವಿರ ನಮಗೆ ಬರ್ತಾ ಇದ್ದಿದ್ದು ಬಾಡಿಗೆ ಇವತ್ತು ಹದಿನಾರು ಲಕ್ಷಕ್ಕೆ ಹೆಚ್ಚಿಸಿದ್ದೀವಿ. ಹಿಂಗೆ ಅಲ್ಲಿ ಮಹಾನುಭಾವರು ಕೆಲವರು ಸೇರಿ ಕೋರ್ಟಲ್ಲಿ ಹೋಗಿ ಅದನ್ನು ದಾವೆ ಹೂಡಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ನಗರಸಭೆಯಿಂದ ನಮ್ಮ ನಗರಸಭೆ ವಕೀಲರು ಅದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅದು ಬಗೆಹರಿಸ್ಬಿಟ್ಟು ಬಾಡಿಗೆ ವಸೂಲಿ ಮಾಡೋ ಅಂತ ಕೆಲಸ ಮಾಡ್ತೀವಿ.
ಸರ್, ನಗರಕ್ಕೆ ಅನಿಲ ಚಿತಾಗಾರದ ಒಂದು ಉದ್ಘಾಟನೆ ಭಾಗ್ಯ ಇಲ್ಲ, ಅದು ಬೇರೆ ಖಾಸಗಿಯವರ ಸಹಭಾಗಿತ್ವಕ್ಕೆ ಒಳಪಡಿಸಬೇಕು ಅನ್ನೋದು ಒಂದು ಕೂಗೆದ್ದಿದೆ.
ಸರಿ, ಇಲ್ಲ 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 ಏನಿಲ್ಲ.
ಯಾಕೆ ನಗರಸಭೆಗೆ ತಗೋಬಾರ್ದು?
ಅದು ನಗರಸಭೆ ಮೊನ್ನೆ ಹಿಂದಿನ ಮಂತ್ರಿಗಳಾದ ಸುಧಾಕರ್ ಅವರು ವಿಶೇಷ ಅನುದಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದು ಅತಿ ಶೀಘ್ರದಲ್ಲೇ ಲೋಕಾರ್ಪಣೆ ಆಗೋದಿದೆ. ನಮ್ಮ ಇಶಾ ಫೌಂಡೇಶನ್ ಅವರು ಉಚಿತವಾಗಿ ನಾವು ಮೇಂಟೈನ್ ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಅದು ಕೂಡ ದೇಶದಲ್ಲಿ ಒಂದು ಹೆಸರುವಾಸಿಯ ಸಂಸ್ಥೆ ಮತ್ತು ಒಂದು ಭಕ್ತ ಸಮುದಾಯ ಇರತಕ್ಕಂಥ ಸಂಸ್ಥೆ. ಅವರು ಕೊಟ್ಟಿದ್ದೆ ಅದರಲ್ಲಿ ಉಚಿತವಾಗಿ ನಾವಾದರೂ ನಗರಸಭೆಯಿಂದ ನಿರ್ವಹಣೆ ಮಾಡಿದ್ರೆ ಚಾರ್ಜಸ್ ಕಲೆಕ್ಟ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಉಚಿತವಾಗಿ ಕೊಟ್ಟರೆ ಅವರು ಒಂದು ದೇವಾಲಯ ಥರ ನಾವು ಮೇಂಟೈನ್ ಮಾಡ್ತೀನಿ ಅಂತ ಇದ್ದಾರೆ. ಅದಕ್ಕೆಲ್ಲ ಸದಸ್ಯರು ಸರ್ವಾನುಮತದಿಂದ ಕೊಡ್ಬೇಕಂತ ತೀರ್ಮಾನ ತೆಗೆದುಕೊಂಡು ಉಚಿತವಾಗಿ ಮಾಡ್ತಾರೆ.
ಅವರು ಉಚಿತವಾಗಿ ಮಾಡ್ತಾರ. ಮತ್ತೆ ನಗರಸಭೆಯಲ್ಲಿ ಕೊಂಡೊಯ್ಬೇಕು ಅಂತಂದ್ಬಿಟ್ಟಂತ ಶವಗಳನ್ನ ಕೊಂಡೊಯ್ಬೇಕಂತ.
ಆ ಗಾಡಿ ಮಾತ್ರ ನಾವು ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ತೀರ್ಮಾನ ತಗೊಂಡ್ಕೊಂಡು ಸಾವಿರ ಮೂರುವರೆ ಸಾವಿರ ಅರ್ಜಿಗಳು ಬಂದಿತ್ತು. ಅದರಲ್ಲಿ ಸಾವಿರ ಅರ್ಜಿಗಳಿಗೂ ಹೆಚ್ಚು ನಾವು ಬಿ ಖಾತೆ ಮಾಡಿದ್ದೀವಿ. ಅದರಲ್ಲಿ ನಾವು ಅಧಿಕೃತವಾಗಿ ಕೊಡಲಿಲ್ಲ ಅಂದ್ರೂ ನಾವು ಆನ್ಲೈನ್ ಮುಖಾಂತರ ಸುಮಾರು ಒಂದು ಆರುನೂರು ಏಳ್ನೂರು ಹಕ್ಕುಪತ್ರಗಳು ಇದು ಏನು ಖಾತೆ ಅವರಿಗೆ ಹಂಚಿಕೆ ಮಾಡಿದ್ದೀವಿ. ಮತ್ತು ಇನ್ನು ಉಳಿದಿರತಕ್ಕಂಥ ಏನು ಅರ್ಜಿಗಳಿದಾವೋ ಅದು ಏನು ಸ್ಲಮ್ಮಲ್ಲಿ ಇರ್ತಕ್ಕಂಥದ್ದು, ಅದು ಸ್ಲಮ್ ಬೋರ್ಡಿಂದ ಹಕ್ಕುಪತ್ರ ಕೊಟ್ಟರೆ ಅವ್ರದ್ದು ಕೂಡ ಆಗುತ್ತೆ. ಮತ್ತು ಇನ್ನು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಅವರು ಟ್ಯಾಕ್ಸ್ ಕಟ್ಟಬೇಕು, ಬಂದು ನಗರಸಭೆಗೆ ಬಂದು ಟ್ಯಾಕ್ಸ್ ಕಟ್ಟಲೆ ನಮ್ಮ ಸದಸ್ಯರ ಮುಖಾಂತರ ಬಿಲ್ ಕಲೆಕ್ಟರ್ ಮುಖಾಂತರ ಅವ್ರ ಗಮನಕ್ಕೆ ತರ್ತಾ ಇದ್ವಿ. ಹಂತ ಹಂತವಾಗಿ ಬಂದು ಕಟ್ತಾ ಇದ್ದಾರೆ. ಎಷ್ಟು ಬೇಗ ಕಟ್ತಾರೋ ನಮಗೆ ಇನ್ನೊಂದು ತಿಂಗಳು ಕಾಲ ಅವಧಿ ಇರೋದು. ಏನು ಬಿ ಖಾತೆ ಮಾಡೋದಕ್ಕೆ ಸರ್ಕಾರ ನಮಗೆ ಕಾಲಾವಧಿ ಕೊಟ್ಟಿರೋದು ಇನ್ನೊಂದು ತಿಂಗಳಿದೆ, ಎರಡು ತಿಂಗಳು ಮುಗ್ದೋಗಿದೆ. ಅದಕ್ಕೆ ಒಂದು ತಿಂಗಳೊಳಗಡೆ ಎಲ್ಲ ತಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರು ಮನವಿ ಮಾಡ್ಕೊತಾ ಇದೀವಿ. ನೀವು ಬಂದು ಅದೇನು ಬಾಕಿ ಇದೋ ಅದು ತೆರಿಗೆಯನ್ನು ಪಾವತಿ ಮಾಡಿದ್ದಲ್ಲಿ ನಿಮ್ಗೆ ಆದಷ್ಟು ಬೇಗ ನಾವು ಈ ಖಾತೆಯನ್ನು ನೀಡ್ತೀವಿ ಅಂತ.
ಸರ್, ಮುಖ್ಯವಾಗಿ ಇಲ್ಲಿ ಲೇಔಟ್ ಖಾತೆಗಳು ಜಾಸ್ತಿ ಆಗ್ತಾ ಇದೆ ಬಿ ಖಾತೆಗಳಿಗಿಂತ ಅಂತ ಒಂದು ಆರೋಪ.
ಸರ್, ಇಲ್ಲ, ಈಗ ನನ್ನ ಅವಧಿಯಲ್ಲಿ ಯಾವುದೇ ಲೇಔಟ್ಸ್ ಆಗಿಲ್ಲ. ನನ್ನ ಅವಧಿ ಮುಂಚೆ ಆಗಿರ್ತಕ್ಕಂಥದ್ದು ಅದು. ಈಗ ಏನು ಕಾಪೀಸು ಈ ಮಾರ್ಚ್ ಮೂವತ್ತರೊಳಗಡೆ ಲಾಕ್ ಆಗೋಗುತ್ತೆ. ಅದಾದಮೇಲೆ ಮಾರ್ಚ್ ಆದಮೇಲೆ ಫ್ರೆಶ್ ಕಾಪಿ ತೊಗೊಬೇಕು. ಈಗ ಚಿಕ್ಕಬಳ್ಳಾಪುರ ಮೂವತ್ತು ಸಾವಿರ ಆಸ್ತಿಗಳಿದೆ. ಇವಾಗ ನಾವು ಏನು ಖಾತೆಗಳು ಕೊಡ್ತೀವೋ ಅದು ಮಾರ್ಚಿಂದ ಮಾರ್ಚ್ವರೆಗೂ ಅಷ್ಟೇ ಅದು ವ್ಯಾಲಿಡ್ ಇರೋದು. ಮಾರ್ಚ್ ಆಗಿದ ತಕ್ಷಣ ಇದಾಗೋಗುತ್ತೆ, ಲಾಕ್ ಆಗೋಗುತ್ತೆ. ಈಗ ಕಾವೇರಿ ಟೂ ಅಂತ ಬಿಟ್ಟಿರೋದು ಮಾರ್ಚ್ ಮೂವತ್ತಾದ್ಮೇಲೆ ಎಲ್ಲ ಟ್ಯಾಕ್ಸ್ ಕಟ್ಟಬೇಕು. ನಾವು ಬಂದ ಮೇಲೆ ಸುಮಾರು ಒಂದು ಎರಡು ಸಾವಿರಕ್ಕೂ ಹೆಚ್ಚು ಜನ ಟ್ಯಾಕ್ಸ್ ಕಟ್ಟಿದ್ದಾರೆ. ಏನು ಫ್ರೆಶ್ ಕಾಪಿ ತೊಗೊಳೋದಕ್ಕೆ ಅವ್ರಿಗೆ ಈ ಖಾತೆ ಆಗಿರೋದು, ಆ ಫ್ರೆಶ್ ಕಾಪಿಯನ್ನು ನಾವು ಕೊಟ್ಟಿದ್ದೀವಿ. ನಾವು ಮಾಡ್ಬೋದಾಗಿತ್ತು, ಅನುದಾನ ಕೊರತೆ ಇದೆ. ಇಲ್ಲಿ ಮೊದಲಾದರೂ ಡಾಕ್ಟರ್ ಸುಧಾಕರ್ ಅವರಿದ್ದ ಕೋಟ್ಯಾಂತರ ರೂಪಾಯಿ ಅನುದಾನ ಹರಿದು ಬರ್ತಾ ಇತ್ತು, ತರ್ತಾ ಇದ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಅದಕ್ಕೋಸ್ಕರ ನಮ್ಮಲ್ಲಿ ಎಷ್ಟು ಅನುದಾನ ಇದೆ ಅದ್ರ ಪ್ರಕಾರ ನಾವು ನಿರ್ಮಾಣ ಮಾಡ್ತೀವಿ.
Okay sir.